ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗುಬ್ಬಿ. ನಾನಿವತ್ತು ನಿಮಗೆಲ್ಲ ಒಂದು ಕತೆ ಹೇಳಕ್ ಹೊರಟಿದ್ದೀನಿ. ಒಂದು ಊರಿರುತ್ತೆ. ಆ ಊರಲ್ಲಿ ಒಬ್ಬ ಹುಡುಗ ಇರ್ತಾನೆ. ಅವನಿಗೆ ತುಂಬಾ ಅವನಿಗೆ ತುಂಬಾ ಸಿಟ್ಟು, ಯಾವಾಗ್ಲೂ ಕೋಪ ಮಾಡ್ಕೊಂತ ಇರ್ತಾನೆ. ಅವ್ರ ಅಮ್ಮನ ಮೇಲೆ ಯಾವಾಗ್ಲೂ ಕೋಪ ಮಾಡ್ಕೊಂತ ಇರ್ತಾನೆ. ಯಾ ಯಾರನ್ನೂ ಮಾತಾಡ್ಸ್ತಾ ಇರಲ್ಲ ಅವನು. ಯಾರಾದ್ರೂ ಮಾತಾಡ್ಸಿದ್ರು ಅವ್ರನ್ನ ಎಷ್ಟು ಜೋರಾಗಿ ಬೈತಾ ಇರ್ತಾನೆ. ಅದರಿಂದ ಅವ್ರ ಅಮ್ಮಂಗೆ ತುಂಬಾ ಬೇಸರ ಆಗಿರುತ್ತೆ. ಅವ್ರ ಅಮ್ಮಂಗೆ ಏನಾದ್ರೂ ಮಾಡ್ಬೇಕಲ್ಲ ಅನ್ಸ್ತಾ ಅನ್ಸ್ ಅಂತ ಅಂತ ಅನ್ಸ್ತಾ ಇರುತ್ತೆ. ಒಂದಿನ ಅವ್ರ ಅಮ್ಮ ಏನ್ ಮಾಡ್ತಾರೆ, ಒಂದು ಪೇಂಟಿಂಗ್ನ ತಗೊಬಂದು ಅವ್ರ ಮಗನ್ಗೆ ಕೊಡ್ತಾರೆ. ಅದನ್ನ ಅವನು ತುಂಬಾ ಇಷ್ಟಪಡ್ತಾನೆ. ಆ ಪೇಂಟಿಂಗ್ ಅಂದ್ರೆ ಅವನಿಗೆ ತುಂಬಾ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಗೋಗ್ಬಿಡುತ್ತೆ. ಅವ್ರಮ್ಮ ಹೇಳ್ತಾರೆ, ನೋಡಪ್ಪ, ನಿನ್ಗೆ ಯಾವಾಗ ಯಾವಾಗ ಕೋಪ ಬರುತ್ತೋ ನಾನು ಒಂದು ಮೂಟೆಲಿ ಮಳೆನ ತಂದು ಅಲ್ಲಿ ಇಟ್ಟಿದ್ದೀನಿ. ಆ ಮೊಳೆನ ತಗೊಂಡು ಒಂದ್ ಸುತ್ತಿಗೆ ತಗೊಂಡು ಯಾವಾಗ್ಲೂ ಆ ಪೇಂಟಿಂಗಿಗೆ ಹೊಡಿತಾ ಇರ್ಬೇಕು. ನಿನ್ಗೆ ಯಾವಾಗ ಕೋಪ ಬರುತ್ತೋ ಅವಾಗೆಲ್ಲ ಆ ಪೇಂಟಿಂಗ್ಗೆ ಹೊಡಿಬೇಕು ಅಂತ. ಇಷ್ಟ್ ಚೆನ್ನಾಗಿರೋ ಪೇಂಟಿಂಗ್ ಮೇಲೆ ಮೊಳೆ ಯಾಕಮ್ಮ ಹೊಡಿಬೇಕು ಅಂತ ಕೇಳ್ತಾನೆ. ಇದ್ ಯಾವ ಮಾತು ಕೇಳೋದಿಲ್ಲ ನೀನು, ಇದೊಂದ್ ಮಾತಾದ್ರೂ ಕೇಳಪ್ಪ ಅಂತ ಹೇಳೋದಿಕ್ಕೆ ಅವ್ರ ಮಗ ಒಪ್ಕೊಂತಾನೆ. ಒಂದ್ ದಿನಕ್ಕೆ ಅವನು ಆ ಪೇಂಟಿಂಗ್ ಮೇಲೆ ಐದಾರು ಮೊಳೆಗಳನ್ನ ಹೊಡಿತಾ ಇರ್ತಾನೆ. ಹೀಗೆ ಅವನಿಗೂ ಬೇಜಾರಾಗ್ತಾ ಇರುತ್ತೆ. ಅಷ್ಟ್ ಚೆನ್ನಾಗಿರೋ ಪೇಂಟಿಂಗ್ ಮೇಲೆ ಮೊಳೆ ಹೊಡೆದ್ರೆ ಎಷ್ಟು ಆ ಹದಗೆಡ್ತಾ ಇರುತ್ತೆ ಅದು. ಆದ್ರೆ ಆದ್ರೆ ಏನು ಮಾಡಕ್ಕಾಗಲ್ಲ, ಅವ್ರಮ್ಮ ಹೇಳಿರ್ತಾರಲ್ವಾ ಹಾಗೆ ಒಂದ್ ದಿನಕ್ಕೆ ಐದಾರು, ಇನ್ನೊಂದ್ ಸ್ವಲ್ಪ ಒಂದ್ ತಿಂಗ್ಳು ಎರಡ್ ತಿಂಗ್ಳಾದ್ಮೇಲೆ ಒಂದ್ ದಿನಕ್ ಮೂರ್ ನಾಲ್ಕು, ಹಾಗೆ ಬರ್ತಾ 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 ಒಂದ್ ತಿಂಗ್ಳಿಗ್ ಒಂದು, ಒಂದ್ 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 ದಿನಕ್ ಒಂದು, ಒಂದ್ ವಾರಕ್ಕೆ ಒಂದ್ ಮೂರು, ಆ ತರ ಆಗುತ್ತೆ. ಹಾಗೆ ಸ್ವಲ್ಪ ದಿನ ಆಗುತ್ತೆ, ಆ ಇಡೀ ಪೇಂಟಿಂಗ್ ಫುಲ್ ಮೊಳೆ ಹೊಡಿಯೋದಿಕ್ಕೆ ಎಲ್ಲೂ ಜಾಗ ಇಲ್ದಂಗೆ ಫುಲ್ ತುಂಬೋಗಿರುತ್ತೆ. ಅದನ್ನ ಅವ್ರ ಅಮ್ಮನ ಹತ್ರ ತಗೊಂಡೋಗಿ, ಅಮ್ಮ ಇದ್ರ ತುಂಬಾ ತುಂಬೋಯ್ತು, ಏನ್ ಮಾಡ್ಲಿ ಈಗ ಅಂತ ಕೇಳ್ತಾರೆ. ಅದಕ್ಕೆ ಅವ್ರ ಅಮ್ಮ ಹೇಳ್ತಾರೆ, ನಿನ್ಗೀಗ ಯಾವಾಗಾದ್ರೂ ಕೋಪ ಬಂದ್ರೆ ಆ ಮೊಳೆಲಿ ಒಂದನ್ನ ನೀನ್ ತೆಗಿ ಅಂತ ಹೇಳ್ತಾರೆ. ಹೀಗೆ ಅವನು ದಿನಕ್ ಒಂದು, ವಾರಕ್ ಒಂದು, ಹೀಗೆ ತೆಗ್ದು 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 ಒಂದಿನ ಖಾಲಿ ಆಗುತ್ತೆ. ಆಗ ಅವ್ರ ಅಮ್ಮನ ಹತ್ರ ತಗೊಂಡೋಗಿ, ಅಮ್ಮ ಈ ತರ ನೀನ್ ಯಾಕೆ ಹೀಗ್ ಮಾಡಕ್ ಹೇಳ್ದೆ ಅಂತೆಲ್ಲ ಕೇಳ್ತಾನೆ. ಈಗ ನಿನ್ ಕೋಪ ಹೋಯ್ತಲ್ವಾ ಅಂತ ಹೇಳ್ತಾರೆ. ಆ ನಮ್ಮ ನನ್ ಕೋಪ ಏನೋ ಹೋಯ್ತು, ನೀನ್ ಯಾಕೆ ಈ ತರ ಹೇಳ್ದೆ ಹೇಳು ಅಂತ ಹೇಳ್ತಾರೆ. ನೋಡು, ಇದು ಈ ಪೇಂಟಿಂಗ್ ನಮ್ ಮನ್ಸಿದ್ದಂಗೆ. ನಾವು ಎಷ್ಟ್ ಯಾರ್ದಾದ್ರೂ ಮನ್ಸ್ ಮೇಲೆ ಎಷ್ಟು ನಾವು ಕೋಪ ಮಾಡ್ಕೊಂಡ್ರೆ ಅವ್ರ ಮನ್ಸಿಗೆ ಎಷ್ಟ್ ನೋವಾಗುತ್ತೆ ಅಂತ. ಈಗ ಈ ಪೇಂಟಿಂಗ್ ಎಷ್ಟ್ ಚೆನ್ನಾಗಿತ್ತು ಮುಂಚೆ, ಆದ್ರೆ ಈಗ ಆ ಈ ತರ ಮೊಳೆ ಹೊಡೆದು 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 ಇದು ಎಷ್ಟು ಹದಗೆಟ್ಟಿದೆ ಅಂದ್ರೆ ನಿನ್ ಕೈಲಿ ನೋಡಕ್ಕೆ ಆಗಲ್ಲ ಇದನ್ನ. ಮುಂಚೆ ನೀನ್ ಎಷ್ಟು ಇಷ್ಟಪಟ್ಟಿದ್ದೆ. ಇದೇ ತರ ಯಾರ್ದಾದ್ರೂ ಮನ್ಸಿಗೂ ಅಷ್ಟೇ, ನಾವು ಕೋಪ ಮಾಡ್ಕೊಂಡಾಗ ಅವ್ರಿಗೂ ನೋವಾಗುತ್ತೆ ಅಂತ ನಾವು ನೋಡ್ಕೊಂಡು ಕೋಪ ಮಾಡ್ಕೋಬೇಕು. ಧನ್ಯವಾದಗಳು.